ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಕೇವಲ 3 ಸಾಮಗ್ರಿಯನ್ನು ಬಳಸಿಬಿಟ್ಟು ನಾನು ಕಜ್ಜಾಯದ ರೆಸಿಪಿನ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡುವಂತಹ ಕಜ್ಜಾಯದ ರೆಸಿಪಿಗೆ ನೋಡಿ, ಬಾಣಲೆ ತುಂಬ ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರಿಯುವಂಥ ಅವಶ್ಯಕತೆ ಇಲ್ಲ, ಏನು ಬೇಡ. ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಮೆಥಡಲ್ಲಿ ಕಜ್ಜಾಯದ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನು ಮಾಡುವಂತಹ ಕ್ರಮದಲ್ಲಿ ಮಾಡಿದಾಗ ನೋಡಿ, ಯಾರಾದರೂ ಅಡುಗೆ ಮಾಡಲಿಕ್ಕೆ ಈಗ ತಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಈಗ ತಾನೇ ಕಲಿತಾ ಇದ್ದೀರಾ, ಅವರು ಸಹ ಮಾಡ್ಕೋಬಹುದು. ಕಜ್ಜಾಯದ ರೆಸಿಪಿ ಮಾಡಬೇಕು ಅಂದರೆ ನೋಡಿ, ಹದ ಕೆಟ್ಟಾಗ ಅಥವಾ ಪಾಕ ಮಾಡಲಿಕ್ಕೆ ಬರಲ್ಲ ಅಂದರೆ ಕಜ್ಜಾಯದ ರೆಸಿಪಿ ಮಾಡಲಿಕ್ಕೆ ಬರಲ್ಲ, ಕಜ್ಜಾಯ ರೆಸಿಪಿ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ, ತುಂಬಾ ಈಸಿ ಹಾಗೂ ಸಿಂಪಲ್ ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಮಾಡುವಂತಹ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಮತ್ತು ನೋಡಿ ಒಂದು ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸೈಜಿನ ಒಂದು ಬಾಳೆಹಣ್ಣು, ಓಕೆನಾ? ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಂತರ ನೋಡಿ, 3/4 ಕಪ್ಪಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಬೆಲ್ಲದ ಪುಡಿ ಇಲ್ಲ ಅಂತ ಹೇಳಿದರೆ ಬೆಲ್ಲವನ್ನು ಜಜ್ಜಿಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ಳಿ. ನಂತರ ನೋಡಿ, ಇದನ್ನು ಚಿಕ್ಕ ಸ್ಪೂನಿಂದ ನಾನು ಒಂದು 2ರಿಂದ 2.5 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಕಂಪಲ್ಸರಿ ಯೂಸ್ ಮಾಡಲೇಬೇಕು ಮೈದಾ ಹಿಟ್ಟು, ಏನಕ್ಕಂದರೆ ನೋಡಿ ಅಕ್ಕಿ ಹಿಟ್ಟಲ್ಲಿ ಜಿಗುಟಿರಲ್ಲ. ಸೊ ಹಾಗಾಗಿ ನಂತರ ಒಂದು ಮಿಕ್ಸರ್ ಜಾರ್ನ ತಗೊಳ್ತಾ ಇದ್ದೀನಿ. ಜಾರಿಗೆ ನಾನು ತೋರಿಸುವಂತಹ ಸಾಮಗ್ರಿಗಳನ್ನು ಒನ್ ಬೈ ಒನ್ ಹಾಕೊಳ್ತಾ ಇದ್ದೀನಿ. ಮೊದಲಿಗೆ 1 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನಂತರ ನೋಡಿ, ಇವಾಗ ಬೆಲ್ಲದ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಹಾಕಿದಾದ್ಮೇಲೆ ನೋಡಿ, ಇವಾಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಾಳೆ ಹಣ್ಣನ್ನು ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಜಸ್ಟ್ ನೋಡಿ ಒಂದು 5ರಿಂದ 8 ಪೀಸಸ್ ಅಷ್ಟೇ ಹಾಕೋಬೇಕು, ಓಕೆನಾ? ತದನಂತರ ನೋಡಿ, ಇದಕ್ಕೆ ನೀರು ಅಥವಾ ಹಾಲು ಏನು ಹಾಕಲಿಕ್ಕೆ ಹೋಗಬೇಡಿ. ಜಸ್ಟ್ ಇವಾಗ ಮುಚ್ಚಳವನ್ನು ಮುಚ್ಚಿಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು ಅಷ್ಟೇ. 2-3 ರೌಂಡ್ ಆಡಿಸ್ಕೊಳ್ಳಿ ಅಷ್ಟೇ, ಓಕೆನಾ? ಸೊ ನೋಡಿ, ಇವಾಗ ಈ ಥರ ರುಬ್ಕೊಂಡಿದ್ದೀನಿ. ಸೊ ಇವಾಗ ಆ ರುಬ್ಬಿರುವಂತಹ ಮಿಶ್ರಣ ಏನಿದೆ, ಸೊ ಒಂದು ಬೌಲಿಗೆ ನಾನು ಹಾಕೊಳ್ತಾ ಇದ್ದೀನಿ, ಓಕೆನಾ? ಹಾಕಿದಾದ್ಮೇಲೆ ನೋಡಿ, ಏನಾದರೂ ತೆಳು ಆಗಿತ್ತು, ಕಂಪಲ್ಸರಿ ತೆಳು ಆಗೇ ಆಗುತ್ತೆ. ಸೊ ಬೆಲ್ಲ ಹಾಕಿ ರುಬ್ಬಿರ್ತೀವಿ. ಸೊ ಹಾಗಾಗಿ ಇದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಚಪಾತಿ ಹಿಟ್ಟನ್ನು ಯಾವ ಥರ ಕಲಿಸ್ಕೊಳ್ತೀರಾ ಅಂದರೆ ನಾದ್ಕೊಳ್ತೀರಾ ಅದೇ ಥರನೇ ನಾದ್ಕೋಬೇಕು ಅಷ್ಟೇ, ಓಕೆನಾ? ನೋಡಿ, ನಾರ್ಮಲಾಗಿ ಕಜ್ಜಾಯ ಮಾಡಬೇಕು ಅಂದರೆ ಕರೆಕ್ಟಾದ ಅಳತೆ ಗೊತ್ತಾಗಬೇಕು, ಜೊತೆಗೆ ಕರೆಕ್ಟಾಗಿ ಪಾಕ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದರೆ ನೋಡಿ, ಮತ್ತೆ ನಾವು ಕಜ್ಜಾಯ ಮಾಡಬೇಕು ಅಂದರೆ ಏನು ಮಾಡಿದ್ರು ಅದು ರೆಡಿ ಆಗೋದಿಲ್ಲ. ಸೊ ಹಾಗಾಗಿ ನೋಡಿ, ಈಸಿಯಾಗಿ ಮಾಡ್ಕೋಬಹುದು, ಓಕೆನಾ? ನೀವೇನಾದರೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀರಾ ಅಂದರೆ ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆ ಯೂಸ್ ಮಾಡ್ತಾ ಇಲ್ಲ ಕರೀಲಿಕ್ಕೆ. ಸೊ ಹಾಗಾಗಿ ನೋಡಿ, ತುಂಬ ಸರಳ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ನ ಆನ್ ಮಾಡ್ಕೊಂಡು ನಾನು ನೋಡಿ ಹಳೇದಾಗಿರುವಂಥ ಬಾಣಲೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಬಾಣಲೆಗೆ ನೋಡಿ ಒಂದು ಪ್ಲೇಟಷ್ಟು ನಾನು ಆಲ್ರೆಡಿ ಯೂಸ್ ಮಾಡಿರುವಂಥ ಉಪ್ಪನ್ನೇ ಹಾಕೊಳ್ತಾ ಇದ್ದೀನಿ. ನೀವು ಕೇಳ್ತಾ ಇದ್ರಿ, ಬೇಕ್ ಮಾಡಿದಾಗ ಮತ್ತೆ ಯೂಸ್ ಮಾಡ್ಕೊಳ್ತೀರಾ, ಮಾಡ್ಕೊಳೋದಿಲ್ವಾ, ಉಪ್ಪು ವೇಸ್ಟ್ ಆಗುತ್ತೋ ಹಾಗೆ ಹೇಗೆ ಅಂತ ಭಾಳಷ್ಟು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಸೊ ನೋಡಿ, ಉಪ್ಪು ಒಂದ್ಸತಿ ನಾವು ಯೂಸ್ ಮಾಡಿದಾಗ ಅದು ವೇಸ್ಟ್ ಆಗಲ್ಲ, ಮತ್ತು ನಾವು ಏನಾದ್ರು ರೆಸಿಪಿ ಮಾಡಿದಾಗ ಈ ಥರ ಯೂಸ್ ಮಾಡ್ಕೋಬೋದು, ಓಕೆನಾ? ಸೊ ನೋಡಿ, ಇವಾಗ ರೌಂಡ್ ಶೇಪ್ ಇರುವಂತಹ ಪ್ಲೇಟಿಗೆ ನಾನು ಚಿಕ್ಕ ಸ್ಪೂನಿಂದ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟನ್ನು ಅಡುಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಕೈಯಿಂದ ಚೆನ್ನಾಗಿ ಸವರ್ಕೋಬೇಕು. ನಾವು ನೋಡಿ ಫ್ರೈ ಮಾಡಲಿಕ್ಕೂ ಸಹ ಎಣ್ಣೆನ ಹಾಕ್ತಾ ಇಲ್ಲ, ಓಕೆನಾ? ಸೊ ಹಾಗೆ ಪ್ಲೇಟಿಗೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ ಎಣ್ಣೆ. ಸೊ ಇವಾಗ ನೋಡಿ, ಹಿಟ್ಟು ನಿಂಬೆ ಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೀನಿ. ಸೊ ಅಂಗೈಗೆ ಸ್ವಲ್ಪ ಎಣ್ಣೆನ ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ. ಸೊ ಸವರ್ಬಿಟ್ಟು ನೋಡಿ ಸ್ವಲ್ಪ ಮೀಡಿಯಮ್ ಆಗಿ ತಟ್ಕೊಳ್ಳಿ, ಜಾಸ್ತಿ ತೆಳ್ಳನೂ ಬೇಡ, ಜಾಸ್ತಿ ದಪ್ಪನೂ ಬೇಡ, ಓಕೆನಾ. ನೀವು ಪೇಪರ್ ಮೇಲೆ ತಟ್ಕೊತೀರ ಅಂದ್ರೂ ತಟ್ಕೋಬಹುದು, ಓಕೆನಾ. ಈ ಥರ ಕೈಯಲ್ಲೇ ತಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಬಹುದು, ಈ ಥರ ನಾನು ಸ್ವಲ್ಪ ದಪ್ಪನೇ ಆಗಿ ತಟ್ಕೊಂಡಿದ್ದೀನಿ, ಅಂದರೆ ಮೀಡಿಯಮ್ ಸೈಜಲ್ಲಿ ತಟ್ಕೊಂಡಿದ್ದೀನಿ, ಓಕೆನಾ. ಸೊ ನಂತರ ನೋಡಿ ಇವಾಗ ಎಳ್ಳು ಅಥವಾ ಗಸಗಸೆ ಯಾವುದಾದ್ರೂ ಯೂಸ್ ಮಾಡಿ ನಾನು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಹಾಕಿದ್ದಾದ್ಮೇಲೆ ನೋಡಿ ಇವಾಗ ಪ್ಲೇಟಿಗೆ ನಾವೇನು ಎಣ್ಣೆ ಹಾಕಿ ಸವರ್ಕೊಂಡಿದ್ವಲ್ವ, ಸೊ ಆ ಪ್ಲೇಟಿಗೆ ನಾನು ಇವಾಗ ತಟ್ಟಿರುವಂಥ ಕಜ್ಜಾಯವನ್ನು ಹಾಕೊಳ್ತಾ ಇದ್ದೀನಿ, ಓಕೆನಾ. ಸೊ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ನೋಡಿ ಮತ್ತೊಮ್ಮೆ ಮಾಡಿ ತೋರಿಸ್ತೀನಿ, ತಟ್ಟಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತಗೊಳ್ತಾ ಇದ್ದೀನಿ. ಸೊ ತಟ್ಟಿದಾದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ದುಂಡಗೆ ಉಂಡೆ ಮಾಡಿಬಿಟ್ಟು ತಟ್ಕೋಬೇಕು. ತುಂಬಾ ಈಸಿ ಅಂದರೆ ಈಸಿ ನೋಡಿ, ಅಷ್ಟೇ. ಸೇಮ್ ಸ್ವಲ್ಪ ಎಳ್ಳು ಅಥವಾ ಗಸಗಸೆ ಯಾವುದಾದ್ರೂ ಹಾಕೊಳ್ಳಿ. ಹಾಕ್ಬಿಟ್ಟು ಒಂದ್ರ ಪಕ್ಕ ಒಂದು ಇಟ್ಕೋಬೇಕು, ಒಂದ್ರ ಮೇಲೆ ಒಂದು ಹಾಕ್ಲಿಕ್ಕೆ ಹೋಗಬೇಡಿ. ಒಂದ್ರ ಪಕ್ಕ ಒಂದು ತಟ್ಟಿರುವಂತಹ ಕಜ್ಜಾಯನ ಪ್ಲೇಟ್ ಮೇಲೆ ಹಾಕೋಬೇಕು. ನೋಡಿ ನಿಮ್ಮ ಪ್ಲೇಟ್ ಎಷ್ಟು ಇರುತ್ತೋ ಕೆಪಾಸಿಟಿ ಅಷ್ಟು ಮಾತ್ರ ನೀವು ಹಾಕೊಳ್ಳಿ, ಹೆಚ್ಚಿನದಾಗಿ ಹಾಕ್ಲಿಕ್ಕೆ ಹೋಗಬೇಡಿ. ಜಸ್ಟ್ ನೋಡಿ ನಾನು ಮೂರಷ್ಟು ಹಾಕೊಳ್ತಾ ಇದ್ದೀನಿ. ಇದು ಬೇಕಾಗುವಂಥ ಸಮಯದಲ್ಲಿ ಹರಡ್ಕೊಳ್ಳುತ್ತೆ. ಸೊ ಹಾಗಾಗಿ ಇವಾಗ ತುಂಬ ಚೆನ್ನಾಗಿ ಕಾದಿದೆ ಬಾಣಲಿ. ಸೊ ಇವಾಗ ಪ್ಲೇಟ್ ಸಮೇತ ನಾನು ಇಟ್ಕೊಳ್ತಾ ಇದ್ದೀನಿ. ನಂತರ ನೋಡಿ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನಾನು 5ರಿಂದ 8 ನಿಮಿಷಗಳ ಕಾಲ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. 5 ನಿಮಿಷ ಆಗಿದೆ ಅಂದಾಗ ನೋಡಿ ಒಂದು ರೌಂಡ್ ಇದನ್ನು ಚೆಕ್ ಮಾಡಬೇಕು, ಓಕೆನಾ. ಸೊ ಇವಾಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ ಪ್ಲೇಟ್. ನೀವು ಕೇಳಬಹುದು ಇದು ಯಾವ ಥರ ಗೊತ್ತಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಸ್ಪೂನಿನ ಸಹಾಯದಿಂದ ನೋಡಿ ತಳಕ್ಕೆ ನಾವು ಈ ಥರ ಎತ್ತಿ ನೋಡಿದಾಗ ಅದು ಪ್ಲೇಟ್ ಬಿಟ್ಟು ಬರ್ತಾ ಇರುತ್ತೆ. ಆ ಥರ ಬರ್ತಾ ಇದೆ ಅಂತ ಹೇಳಿದರೆ ಕರೆಕ್ಟಾಗಿ ಬೇಕಾಗಿರುತ್ತೆ. ಸೊ ನೋಡಿ ಈ ಥರ ರಿಮೂವ್ ಆಗ್ತಾ ಇರುತ್ತೆ ಪ್ಲೇಟಿಂದ, ಓಕೆನಾ. ಸೊ ಈ ಥರ ಆದರೆ ಕರೆಕ್ಟಾಗಿ ಬೇಕಾಗಿರುತ್ತೆ. ಸೊ ನೋಡಿ ಇವಾಗ ಇಮಿಡಿಯೇಟಾಗಿ ತೆಗಿಲಿಕ್ಕೆ ಹೋಗಬೇಡಿ, ತುಂಬ ತಣ್ಣಗೆ ಆದಮೇಲೆ ಇದನ್ನು ರಿಮೂವ್ ಮಾಡಬೇಕು. ನೋಡಿ ತಣ್ಣಗಾದ್ಮೇಲೆ ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಕಿರುವಂಥ ಹಿಟ್ಟಿನ ನಾನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ 2 ಪ್ಲೇಟನ್ನು ಯೂಸ್ ಮಾಡಬೇಕು ನೀವು. ಒಂದು ಪ್ಲೇಟ್ ತಣ್ಣಗಾದ್ಮೇಲೆ ಕಜ್ಜಾಯನ ಒಂದು ಪ್ಲೇಟಿಗೆ ಹಾಕೋಬೇಕು, ಇನ್ನೊಂದು ಪ್ಲೇಟಿಗೆ ನೋಡಿ ತಟ್ಬಿಟ್ಟು ಬೇಕ್ ಮಾಡ್ಕೋಬೇಕು, ಓಕೆನಾ. ಸೊ ನೋಡಿ ತುಂಬ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ತುಂಬ ಸಾಫ್ಟ್ ಇದೆ, ನಿಧಾನವಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ. ಸೊ ನೋಡಿ ಎಣ್ಣೆಯಲ್ಲಿ ಕರೆದಾಗ ತಿನ್ನಲಿಕ್ಕೂ ಆಗೋದಿಲ್ಲ. ಸೊ ಈ ಥರ ಮಾಡ್ಕೋಬಹುದು. ಈ ರೆಸಿಪಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬಾಯ್.